ಗೈಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ರಮಲಾನ್ 11ನೇ ದಿನ. ಸೊ ಇವತ್ತು ನನ್ನ ಮನೆಯಲ್ಲಿ ಗೆಸ್ಟ್ಗಳಿದ್ದಾರೆ. ಗೆಸ್ಟ್ ಅಂದರೆ ನನ್ನ ನಾದಿನಿಯವರು. ಸೊ ಹಾಗೆ ಅವರಿಗೆ ಏನಾದರೂ ಇವತ್ತು ಸ್ಪೆಷಲ್ ಎಲ್ಲ ಮಾಡುವ ಅಂತ ಇದ್ದೀನಿ. ಬಟ್ ಸ್ವಲ್ಪ ಗ್ರೋಸರಿ ಎಲ್ಲ ಇಲ್ಲ, ಹಾಗಾಗಿ ಇವಾಗ ಹೊರಗಡೆ ಹೋಗಿ ತರೋಣ ಅಂತ ಹೊರಡಿದ್ದೀನಿ. ಮಧ್ಯಾಹ್ನ ಮರ್ರೆ, ಸುಡು ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಇನ್ನು ಲೇಟ್ ಆದರೆ ಆಗಲಿಕ್ಕಿಲ್ಲ. ಮತ್ತು ನನಗೆ ಅವಳನ್ನು ಅಂಗನವಾಡಿಯಿಂದ ಕರ್ಕೊಂಡು ಬರೋಕ್ಕೆಲ್ಲ ಇದೆ. ಸೊ ಇವತ್ತು ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಲಾಗ್ ಮಾಡೋಕ್ಕೆ ಸ್ವಲ್ಪ ಉದಾಸೀನ ಆಯಿತು ಬೆಳಿಗ್ಗೆ. ಸೊ ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಮೊಬೈಲ್ ಹೋಲ್ಡರ್ ಇಲ್ಲ ನನ್ನ ಹತ್ರ ಈಗ ಸದ್ಯಕ್ಕೆ, ಇನ್ನೂ ತೆಗಿಬೇಕಷ್ಟೇ. ಇನ್ನೂ ಟ್ರಾವೆಲ್ ಮಾಡಬೇಕಾದ್ರೆಲ್ಲ ತಗೊಳ್ತೀನಿ, ಸದ್ಯಕ್ಕೆ ಬೇಡ. ಇನ್ನು ಗಾಡಿ ನಂಬರೆಲ್ಲ ಸಿಗಬೇಕಷ್ಟೇ. ಸೊ ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಗೈಸ್, ಗ್ರೋಸರಿ ಶಾಪ್ಗೆ ಹೋಗಿಬಿಟ್ಟು ಬಂದಾಯಿತು. ಮಾರ್ಗದಲ್ಲಿ ಇಟ್ಟಿದ್ದೀನಿ, ಅಲ್ಲಿ ಗ್ರೋಸರಿ ಎಲ್ಲಿದೆ ನೋಡಿ.
ನಿಂಗೆ ಹಿಂಗ ಬರೀ ಚೆಲ್ಲೆಲ್ಲ.
ಓಡೋದು.
ಇವತ್ತು ಮಳೆ ಬರುವಂತಹ ಒಂದು ಸೂಚನೆ ಇದೆ ನೋಡಿ. ಇವಾಗ ಅಜಾನ್ ಆಗುತ್ತೆ, ಟೈಮ್ ಆಯಿತು. ಕಾಣೆ ಕೊರ್ಲ.
ಅದೇ.
ನೆಲ ನೋಕರು ಫಸ್ಟ್ ಮಲೆಯಲ್ಲಿ ಈ ವರ್ಷಕ್ಕೆ ಅಲ್ಲೇ ಅಕ್ಕ. ಐಸದು ಫ್ರಿಜ್ ನೀರು ತಂದಿಟ್ಟು.
ಸಣ್ಣ ಫಸ್ಟ್.
ಚೂರು. ಗೈಸ್, ಇವತ್ತು ಮಳೆ ಬರ್ತಾ ಇರೋದು ನೋಡಿ, ಜೋರು ಬರ್ತಾ ಇದೆ, ಸಿಡಿಲು ಇದೆ ಜೋರು ಜೋರು. ಹಾಗೆ ನಿಮಗೆ ನಾನಿನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಓಕೆ ಗೈಸ್, ಅಲ್ಲಿ ಕರೆಂಟ್ ಇದೆ, ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ. <laughs> ಸೊ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ guys. Okay, take care, bye. ಮನೆಯೆಲ್ಲ ಸೋರ್ತಾ ಇದೆ ಒಂದು ಕಡೆ.